ಗಂಡು ಮಕ್ಕಳಿಲ್ಲ ಅನ್ಕೊಂಡಿದ್ದೆ ನಾನು, ಬಿ ಆರ್ ಪಾಟೀಲ್ ಅಂತ ಗಂಡು ಮಕ್ಕಳು ಇದ್ದಾರೆ ಅಂತ ನನಗೂ ಗೊತ್ತಾಯ್ತು. ಅವರು ಸತ್ಯ ಮಾತಾಡಿದ್ದೇನೆ, ಇದನ್ನು ಎಲ್ಲಿ ಬೇಕಾದರೂ ಹೇಳ್ತೇನೆ, ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ಅನೇಕ ಭ್ರಷ್ಟರು, ಕಾಂಗ್ರೆಸ್ಸಿನ ಭ್ರಷ್ಟರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಂದರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಅವರು ಎಲ್ಲಿ ಏನು ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ಮೊದಲು ಮುಖ್ಯಮಂತ್ರಿಗಳಿಗೂ ತಿಳಿಸಿದ್ದಾರೆ. ಇದು ಮೊದಲನೇದೇನಲ್ಲ ಅವರು. ಆದರೆ ಅದರ ಬಗ್ಗೆ ಅವರು ಗಮನ ಕೊಡಲಿಲ್ಲ. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ ಈಗ. ಆ ಕಾರಣದಿಂದ ಅವ್ರಿಗೆ ಹೇಳಿದ್ರೂ ಪ್ರಯೋಜನ ಇಲ್ಲ ಅಂತೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ದಾರೆ. ಅದರಿಂದ ನಾನು ಅವರನ್ನು ಅಭಿನಂದಿಸ್ತೇನೆ.
ಸರ್, ಎಚ್ ಕೆ ಪಾಟೀಲ್ ಸಹಿತ ಗಣಿ ಅಕ್ರಮ ಗಣಿಗಾರಿಕೆ ಬಗ್ಗೆ ಇದನ್ನ ಬರ್ತಿದ್ದಾರೆ. ನಂತರ ಈಗ ಬಿ ಆರ್ ಪಾಟೀಲ್ ಅವರು ಜಮೀರ್ ಅಹಮದ್ ಅವರ ಹೆಸರು ಹೇಳಿಲ್ಲ ಅಂತಂದು ವಾದ ಮಾಡ್ತಿದ್ದಾರೆ ಸರ್. ಈಗ ಅಂದ್ರೆ ಯಾವುದೇ ಹೆಸರು ಹೇಳಿಲ್ಲ, ಆಡಿಯೋದಲ್ಲಿ ಯಾರು ಯಾರ ಹೆಸರು ಹೇಳಿಲ್ಲ ಅಂತ.
ಯಾರು ಯಾಕೆ ಹೇಳಬೇಕು? ಅದಕ್ಕೆ ಮಂತ್ರಿಗಳು ಅವರಲ್ವಾ? ಅವರೇನಾದರೂ ಅದಕ್ಕೆ ಮಂತ್ರಿ, ಅವ್ರ ಮಂತ್ರಿ ಅಲ್ಲದೆ ಇದ್ರೆ ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ. ಯಾರು ಅದರ ಮಂತ್ರಿ ಆಗಿರ್ತಾರೋ ಅವರು ಅದರ ಇದನ್ನ ಅಪಾದನೆಗೆ ಅವರು ಉತ್ತರ ಕೊಡಬೇಕು, ಅವರೇ ಅದನ್ನು ಒಪ್ಕೊಳ್ಬೇಕು.
ರಾಜೀನಾಮೆ ಕೊಡೋ ಅವಶ್ಯಕತೆ ಬರಲ್ಲ, ಜಮೀರ್ ಅಹಮದ್ ಅವರು ಕೊಡಂಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ದೇಶ ಮಾತಾಡುವಾಗ ಭ್ರಷ್ಟಾಚಾರ ಮಾಡಿದ್ರೂ ನಾನು ಬದುಕಬೇಕು ಅನ್ನೋದಾದ್ರೆ ಇವರ ಮಂಡುತನಕ್ಕೆ ನಾವ್ಯಾರು ಉತ್ತರ ಕೊಡೋಕ್ಕಾಗೋದಿಲ್ಲ. ಈಗ ವಿರೋಧ ಪಕ್ಷದವರು ಇಷ್ಟು ಎಷ್ಟು ಭ್ರಷ್ಟಾಚಾರ ಹಗರಣಗಳನ್ನು ಹೊರಗೆ ತಂದರೂ ಕೂಡ, ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ನುಂಗಿದ್ರು, ನಾವು ಹೇಳಿದ್ವಿ. ಅದನ್ನ ಅದನ್ನ ಸದನದಲ್ಲಿ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಆದರೆ ರಾಜೀನಾಮೆ ಕೊಟ್ಟಿಲ್ಲ. ಮೂಡಾದಲ್ಲಿ ತಾವೇ ಹದಿನಾಲ್ಕು ಸೈಟ್ಗಳನ್ನು ನುಂಗಿದ್ರು. ಅವ್ರು ಹೇಳಿದ್ರು ಯಾರಿಗೂ ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ. ಹೌದು, ರಾತ್ರೋರಾತ್ರಿ ನೀವು ಯಾಕೆ ಜಗ್ಗಿದ್ದು? ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಯಾಕೆ ಕೊಟ್ರಿ ಅಂದ್ರೆ ನೀವು ಕದ್ದಿದ್ದಕ್ಕೆ ವಾಪಸ್ ಕೊಟ್ರಿ ಅಲ್ವಾ? ಅಷ್ಟೇ ಅಲ್ಲ, ಇನ್ನೊಂದು ಐದು ಎಕರೆ ಜಮೀನು ಪ್ರಿಯಾಂಕ್ ಖರ್ಗೆ ಅವರು ವಾಪಸ್ ರಾತ್ರೋರಾತ್ರಿ ಕೊಟ್ರಿ. ಯಾಕೆ ಕೊಟ್ರಿ ಅಂದ್ರೆ ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎಷ್ಟು ಹೇಳಿದ್ರು ಕೂಡ ನೀವು ಅದನ್ನು ಒಪ್ಪುತ್ತೀರಿ ಮಾನಸಿಕವಾಗಿ, ಅದ್ರ ರಾಜೀನಾಮೆ ಕೊಡಲ್ಲ. ಅಂದ್ರೆ ಮೊಂಡುತನ. ನೀವು ನೀವು ಬಂದಿರೋದು ಇದು ಲೂಟಿ ಮಾಡಲಿಕ್ಕೆ ಹೊರತು ಜನರ ಸೇವೆ ಮಾಡ್ಲಿಕ್ಕಲ್ಲ ಅನ್ನೋದು ಇದರಿಂದ ಪ್ರೂವ್ ಆಗಿದೆ.
ಬಿ ಆರ್ ಪಾಟೀಲ್ ಅವರು ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಆಗ್ತಿದ್ದಾರೆ ಸರ್.
ಅದು ಅವ್ರು ಆಗೋದು ಬಿಡೋದು ಬೇರೆ ವಿಷಯ, ನಮಗೇನು ಸಂಬಂಧ ಇಲ್ಲ. ಈಗ ಅವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ಕರೆದು ಮಾತಾಡ್ತಾರೆ.
ಸರ್ ರಾಜೀನಾಮೆ ಕೊಡೋವರೆಗೂ ಸರ್ ರಾಜೀನಾಮೆ ಕೊಡೋರು ಹೋರಾಟ ಹೆಂಗ ಸರ್?
ಮುಖ್ಯಮಂತ್ರಿಗಳದ್ದು ಆನ್ಸರ್ ಬಹಳ ಚೆನ್ನಾಗಿದೆ. ಅವರ ಇಷ್ಟೊಂದು ಇಷ್ಟೊಂದು ಭ್ರಷ್ಟಾಚಾರ ಮಾಡಿಬಿಟ್ಟಿದಾರಲ್ಲ ಅಂತ ಹೇಳಿದ್ರೆ, ಇಲ್ಲ ಅವ್ರನ್ನ ಕರೆದು ಮಾತಾಡ್ತೀನಿ ಅಂದ್ರೆ ಅದ್ರ ಅರ್ಥ ಏನು? ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ದೀರೋ ಅದನ್ನ ಇನ್ನೆಲ್ಲೂ ಹೇಳಕ್ ಹೋಗ್ಬೇಡಿ, ನನ್ಗೊಂದು ಅರ್ಧ ಕೊಟ್ಬಿಡಿ, ನಿಮ್ಮನ್ನು ನಿಮ್ಮನ್ನು ಕ್ಷಮಿಸ್ಬಿಡ್ತೀನಿ. ಅದ ಇದಾ ವಿಷಯ? ಮುಖ್ಯಮಂತ್ರಿ ಆದವರು ಭ್ರಷ್ಟಾಚಾರದ ಆರೋಪ ಬಂದಾಗ ತಾವೇ ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ಯಾರ ಮೇಲೆ ಬಂದಿದೆ ಅವ್ರನ್ನ ಕೊಡಿಸ್ಬೇಕು. ಎರಡೂ ತಾಕತ್ತಿಲ್ಲ ಅಂತಂದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಯೋಗ್ಯರೇ ಅಲ್ಲ.
ಸರ್
ಸರ್
ಸರ್ ಈಗ ಸರ್ ಸರ್
ಸರ್
ಸರ್, ನಿನ್ನೆ ಜಿ
ರಾಜೀನಾಮೆ ಕೊಡೋವರೆಗೂ ನಿಮ್ಮ ಹೋರಾಟನ ಹೆಂಗ
ಫಾರ್ಟಿ ಪರ್ಸೆಂಟ್
ಪರಮೇಶ್ವರ್ ಅವ್ರು
ಸರ್?
K C M ಎಲ್ಲ
ಇಷ್ಟಕ್ಕೆ
ಹೇಳ್ತಾರೆ ಸರ್,
ನಿಮ್ ಕಾಲದಾಗೆಲ್ಲ
ಹೋರಾಟ ಮಾಡ್ತಾರ
ಸರ್ ನಿನ್ನೆ ಜಿ
ಮಾಡಿದ್ರು.
ಅಥವಾ ರಾಜೀನಾಮೆ
ಪರಮೇಶ್ವರ್
ಒಂದು ಒಬ್ರು
ಕೊಡ್ತಾರ ಸರ್?
ಹೇಳ್ತಾರೆ,
ಒಬ್ರು ಒಬ್ರು
ಸರ್ ಇದಿಷ್ಟಕ್ಕೆ ಬರೀ.
ನನ್ನ ಹತ್ರನೂ ದುಡ್ಡಿಲ್ಲ, ಸಿದ್ದರಾಮಯ್ಯ ಹತ್ರನೂ ದುಡ್ಡಿಲ್ಲ ಅಂತ ಹೇಳ್ತಾರೆ ಸರ್. ಏನ್ ಪರಿಸ್ಥಿತಿ ಇದೆ ಸರ್?
ಪಾಪ ಅವರು ಸತ್ಯ ಒಪ್ಕೊಂಡಿದ್ದಾರೆ. ನಮ್ಮ ಹತ್ರ ದುಡ್ಡಿಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಅಭಿವೃದ್ಧಿ ಇಲ್ಲ ಹೇಳ್ತಾರೆ. ನೀವು ನೋಡಿದ್ದೀರಲ್ಲ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರಿ. ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಯಾವ ಗ್ಯಾರಂಟಿ ತಲುಪಲಿಲ್ಲ, ಜನ ಗಲಾಟೆ ಮಾಡಿದ್ರು. ಜಾರ್ಜ್ ಅವ್ರು ಹೇಳ್ತಾರೆ, ಏ ಗ್ಯಾರಂಟಿ ಏನು ತಿಂಗಳು ತಿಂಗಳ ಕೊಡಕ್ಕೆ ಅದೇನು ಸಂಬಳನ ಅಂತಾರೆ. ಅಂದರೆ ನೀವು ಯಾವಾಗ ಕೊಡೋದು ಯಾವಾಗ? ಆಮೇಲೆ ಗ್ಯಾರಂಟಿ ಇಷ್ಟ ಬಂದಾಗ ನಾವು ಕೊಡ್ತೀವಿ ಅಂತಾರೆ. ಆಮೇಲೆ ಏನು ಗಿಡದಿಂದ ಬಿಡ್ಸ್ಕೊಂಬರಲ್ಲ, ನೀವೇ ಕಟ್ಟೋ ದುಡ್ಡಲ್ಲೇ ವಾಪಸ್ ಕೊಡೋದು ಅಂತಾರೆ. ಇದಕ್ಕೆ ಯಾಕೆ ಮಾಡಬೇಕಾಗಿತ್ತು? ಇದೊಂದು ರೀತಿ ಏನು ಹೇಳ್ತಾರೆ, ನಾಮರ್ದ ಕೆಲಸ ಅಂತಾರೆ ಇದನ್ನು.
ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಂದ್ರದ ಕಡೆ ಬಟ್ ಮಾಡ್ತಾ ಇದಾರೆ, ವಿಳಂಬ ಯಾಕಂದ್ರೆ ಕೇಂದ್ರದ ನಿಯಮ ಅದ, ಅದು ಪಾಲನೆ ಲೇಟ್ ಆಗಲ್ಲ ಸರ್ ಅಂತ ಹೇಳ್ತಾರೆ.
ಈಗ ಸರ್ ನಿಮ್ಮ ಪಕ್ಷದ ನಿಮ್ಮ ಪಕ್ಷ.
ಅಲ್ಲ, ಕೇಂದ್ರದಿಂದ ದುಡ್ಡು ಬಂದಾಗ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಕೇಂದ್ರ ಯಾವ ದುಡ್ಡು ಕೊಡಬೇಕು? ಕೇಂದ್ರದ್ದು ಏನು ಬರ್ತದೋ ನೀವು ಕೇಳದೇ ಇದ್ರೂ ಬರುತ್ತೆ ಅದು. ಅದು ನೀವು ರಾಜಕೀಯ ಮಾಡಲಿಕ್ಕೆ ಆಗಾಗ ಕೇಂದ್ರನೇ ಹೋಗ್ತೀರಿ. ಗ್ಯಾರಂಟಿಗೂ ದುಡ್ಡಿಗೂ ಕೇಂದ್ರಕ್ಕೆ ಏನು ಸರ್ಕಾರ ಸಂಬಂಧ ಇದೆ? ಜೊತೆಗೆ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು S C P T S P ಹಣ ದಲಿತರಿಗೆ ಮೀಸಲಿಟ್ಟಿದ್ದು ಅವರ ಅಭಿವೃದ್ಧಿಗೆ. ಅದನ್ನು ಕೂಡ ನೀವು ಗ್ಯಾರಂಟಿಗಳಿಗೆ ತಗೊಂಡ್ಬಿಟ್ಟು ನೀವು ಅವ್ರಿಗೂ ಅನ್ಯಾಯ ಮಾಡಿದ್ದೀರಿ. ಎಲ್ಲರಿಗೂ ಖಜಾನೆ ಹಣ ಕೊಟ್ಟು ಎಸ್ ಸಿ ಪಿ ಹಣವನ್ನು ಅವ್ರಿಗೆ ಕೊಡ್ತಾ ಇದ್ದೀರಿ. ಇದು ದೊಡ್ಡ ಮೋಸ, ಆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಪಾಪ ಆ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಆ ಮುಖಂಡರುಗಳು ಬಾಯಿ ಮುಚ್ಚಿ ಕುಳಿತಿದ್ದಾರೆ. ಹೇಳ್ತಾರಲ್ಲ, ಶಾಲೆಗಳಲ್ಲಿ ಸಣ್ಣ ಮಕ್ಕಳಿಗೆ ಏನಾದರೂ ತಪ್ಪು ಮಾಡಿದಾಗ ಅಥವಾ ಜಾಸ್ತಿ ಮಾತಾಡಿದಾಗ, ಏ ಕೈ ಕಟ್ ಬಾಯಿ ಮುಚ್ಚ್ ಅಂತಾರಲ್ಲ, ಹಂಗೆ ಎಲ್ಲರೂ ಸೇರಿ.